ಧಾರವಾಡದಲ್ಲಿ ವಕ್ಫ್ ಸಚಿವ zameer ahmed ಪ್ರತಿಕ್ರಿಯೆ. ಹುಬ್ಬಳ್ಳಿ ಬಾಲಿಕೆಯ ಕೊಲೆ ಅತ್ಯಾಚಾರ ಕೃತ್ಯ ಕೇಳಿ ಮೈಯೆಲ್ಲ ಜುಮ್ ಅಂದಿದೆ ಎಂದ zameer ahmed. ನಾಲ್ಕು ವರ್ಷದ ಮಗುರಿಯದು. ಆ ಸಿಸಿಟಿವಿ ವಿಡಿಯೋ ನೋಡಲು ನನಗೆ ಆಗ್ಲಿಲ್ಲ, ಮೈಯೆಲ್ಲ ಜುಮ್ ಅಂದಿತ್ತು. ಕಾನೂನಿನಲ್ಲಿ ಸರಿಯಾದ ಶಿಕ್ಷೆಯಾಗಬೇಕು ಎಂದರು ಸಚಿವ. ಶೀಘ್ರವೇ ಶಿಕ್ಷೆಯಾಗಬೇಕು, ಕಾನೂನಿನಲ್ಲಿ ಅಂತಹ ವ್ಯವಸ್ಥೆ ಬರಬೇಕು ಎಂದರು ವಕ್ಫ್ ಸಚಿವ. ನ್ಯಾಯಾಲಯದ ಆದೇಶಕ್ಕೆ ಕಾಯುತ್ತಾ ಇರೋದು ಆಗ್ಬಾರ್ದು, ಕಾಯುತ್ತಾ ಕೂತಂತೆ ಇಂತಹ ಘಟನೆಗಳು ಆಗುತ್ತವೆ. ನ್ಯಾಯಾಲಯವು ಸರಿ ಶಿಕ್ಷೆಯ ಕ್ರಮ ಕೈಗೊಳ್ಳಬೇಕು ಎಂದು ವಕ್ಫ್ ಸಚಿವ zameer ahmed ಪ್ರತಿಕ್ರಿಯೆ ನೀಡಿದ್ದಾರೆ. ಅವನಿಗೆ ಸರಿಯಾದ ಶಿಕ್ಷೆಯಾಗಬೇಕೆಂದು ಹುಬ್ಬಳ್ಳಿ ಜನತೆ ಮತ್ತು ಧಾರವಾಡ ಜನತೆ ಆಗ್ರಹಿಸಿದೆ.
ಬಾಲಕಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನನ್ಗೆ ಹೇಳ್ತೀನಲ್ಲ, ಮೈ ಎಲ್ಲ ನಾನು ಪ್ರಸಾದ್ ಹಬ್ಬ ಅವರ ಅದೇ ಮಾತಾಡಿದ್ ನಾವು. ನಾಲ್ಕು ವರ್ಷ ಮಗುರಿ ಅದು, ನಾಲ್ಕು ವರ್ಷ ಮಗು ಅದು ಕೇಳ್ಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡಕ್ ಆಗ್ಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ತರ ನಾಲ್ಕು ಮಕ್ಕಳ ಮನುಷ್ಯ ಮನುಷ್ಯ ಮಾಡಿದ ಈ ತರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿ ಇದು ಮಾಡ್ಕೊಂಡಿಲ್ಲ ಅಂದ್ರೆ ಸ ನೀ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಬಾಲಕಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನನ್ಗೆ ಹೇಳ್ತೀನಲ್ಲ, ಮೈ ಎಲ್ಲ ನಾನು ಪ್ರಸಾದ್ ಹಬ್ಬ ಅವರ ಅದೇ ಮಾತಾಡಿದ್ ನಾವು. ನಾಲ್ಕು ವರ್ಷ ಮಗುರಿ ಅದು, ನಾಲ್ಕು ವರ್ಷ ಮಗು ಅದು ಕೇಳ್ಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡಕ್ ಆಗ್ಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ತರ ನಾಲ್ಕು ಮಕ್ಕಳ ಮನುಷ್ಯ ಮನುಷ್ಯ ಮಾಡಿದ ಈ ತರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿ ಇದು ಮಾಡ್ಕೊಂಡಿಲ್ಲ ಅಂದ್ರೆ ಸ ನೀ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಬಾಲಕಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನನ್ಗೆ ಹೇಳ್ತೀನಲ್ಲ, ಮೈ ಎಲ್ಲ ನಾನು ಪ್ರಸಾದ್ ಹಬ್ಬ ಅವರ ಅದೇ ಮಾತಾಡಿದ್ ನಾವು. ನಾಲ್ಕು ವರ್ಷ ಮಗುರಿ ಅದು, ನಾಲ್ಕು ವರ್ಷ ಮಗು ಅದು ಕೇಳ್ಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡಕ್ ಆಗ್ಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ತರ ನಾಲ್ಕು ಮಕ್ಕಳ ಮನುಷ್ಯ ಮನುಷ್ಯ ಮಾಡಿದ ಈ ತರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿ ಇದು ಮಾಡ್ಕೊಂಡಿಲ್ಲ ಅಂದ್ರೆ ಸ ನೀ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಧಾರವಾಡದಲ್ಲಿ ವಕ್ಫ್ ಸಚಿವ zameer ahmed ಪ್ರತಿಕ್ರಿಯೆ. ಹುಬ್ಬಳ್ಳಿ ಬಾಲಿಕೆಯ ಕೊಲೆ ಅತ್ಯಾಚಾರ ಕೃತ್ಯ ಕೇಳಿ ಮೈಯೆಲ್ಲ ಜುಮ್ ಅಂದಿದೆ ಎಂದ zameer ahmed. ನಾಲ್ಕು ವರ್ಷದ ಮಗುರಿಯದು. ಆ ಸಿಸಿಟಿವಿ ವಿಡಿಯೋ ನೋಡಲು ನನಗೆ ಆಗ್ಲಿಲ್ಲ, ಮೈಯೆಲ್ಲ ಜುಮ್ ಅಂದಿತ್ತು. ಕಾನೂನಿನಲ್ಲಿ ಸರಿಯಾದ ಶಿಕ್ಷೆಯಾಗಬೇಕು ಎಂದರು ಸಚಿವ. ಶೀಘ್ರವೇ ಶಿಕ್ಷೆಯಾಗಬೇಕು, ಕಾನೂನಿನಲ್ಲಿ ಅಂತಹ ವ್ಯವಸ್ಥೆ ಬರಬೇಕು ಎಂದರು ವಕ್ಫ್ ಸಚಿವ. ನ್ಯಾಯಾಲಯದ ಆದೇಶಕ್ಕೆ ಕಾಯುತ್ತಾ ಇರೋದು ಆಗ್ಬಾರ್ದು, ಕಾಯುತ್ತಾ ಕೂತಂತೆ ಇಂತಹ ಘಟನೆಗಳು ಆಗುತ್ತವೆ. ನ್ಯಾಯಾಲಯವು ಸರಿ ಶಿಕ್ಷೆಯ ಕ್ರಮ ಕೈಗೊಳ್ಳಬೇಕು ಎಂದು ವಕ್ಫ್ ಸಚಿವ zameer ahmed ಪ್ರತಿಕ್ರಿಯೆ ನೀಡಿದ್ದಾರೆ. ಅವನಿಗೆ ಸರಿಯಾದ ಶಿಕ್ಷೆಯಾಗಬೇಕೆಂದು ಹುಬ್ಬಳ್ಳಿ ಜನತೆ ಮತ್ತು ಧಾರವಾಡ ಜನತೆ ಆಗ್ರಹಿಸಿದೆ.
ಬಾಲಕಿ ಮೇಲೆ ಅತ್ಯಾಚಾರ ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನಾನು ಹೇಳ್ತೀನಲ್ಲ, ಮೈಯೆಲ್ಲ ನಾನು ಪ್ರಸಾದ್ ಅಬ್ಬ ಅವರ ಅದೇ ಮಾತಾಡಿದ್ದು ನಾವು. ನಾಲ್ಕು ವರ್ಷ ಮಗುರಿ ಅದು, ನಾಲ್ಕು ವರ್ಷ ಮಗು ಅದು ಕೇಳ್ಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡೋಕೆ ಆಗ್ಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ಥರ ನಾಲ್ಕು ಮಕ್ಕಳು ಮನುಷ್ಯ ಮನುಷ್ಯ ಮಾಡಿದ ಈ ಥರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿ ಇದು ಮಾಡ್ಕೊಂಡಿಲ್ಲ ಅಂದರೆ ಸ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಬಾಲಕಿ ಮೇಲೆ ಅತ್ಯಾಚಾರ ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನಾನು ಹೇಳ್ತೀನಲ್ಲ, ಮೈಯೆಲ್ಲ ನಾನು ಪ್ರಸಾದ್ ಅಬ್ಬ ಅವರ ಅದೇ ಮಾತಾಡಿದ್ದು ನಾವು. ನಾಲ್ಕು ವರ್ಷ ಮಗುರಿ ಅದು, ನಾಲ್ಕು ವರ್ಷ ಮಗು ಅದು ಕೇಳ್ಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡೋಕೆ ಆಗ್ಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ಥರ ನಾಲ್ಕು ಮಕ್ಕಳು ಮನುಷ್ಯ ಮನುಷ್ಯ ಮಾಡಿದ ಈ ಥರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿ ಇದು ಮಾಡ್ಕೊಂಡಿಲ್ಲ ಅಂದರೆ ಸ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಬಾಲಕಿ ಮೇಲೆ ಅತ್ಯಾಚಾರ ಕೊಲೆ ಆಗಿದೆ.
ಇಲ್ಲ ಇಲ್ಲ, ಅದು ಕೇಳಿ ನಾನು ಹೇಳ್ತೀನಲ್ಲ, ಮೈಯೆಲ್ಲ ನಾನು ಪ್ರಸಾದ್ ಅಬ್ಬ ಅವರ ಅದೇ ಮಾತಾಡಿದ್ದು ನಾವು. ನಾಲ್ಕು ವರ್ಷ ಮಗುರಿ ಅದು, ನಾಲ್ಕು ವರ್ಷ ಮಗು ಅದು ಕೇಳ್ಬಿಟ್ಟು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ವಿಡಿಯೋ ನೋಡೋಕೆ ಆಗ್ಲಿಲ್ಲ ನನ್ನ ಕೈಲಿ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಮಗೆ. ಈ ಥರ ನಾಲ್ಕು ಮಕ್ಕಳು ಮನುಷ್ಯ ಮನುಷ್ಯ ಮಾಡಿದ ಈ ಥರ ನಾವು ಯಾವತ್ತವರೆಗೂ ನಾವು ಒಂದು ಕಾನೂನು ನಾವು ಸರಿ ಇದು ಮಾಡ್ಕೊಂಡಿಲ್ಲ ಅಂದರೆ ಸ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.